Hello friends, ಇದು ನನ್ನ ಹೊಸ ಚಾನಲ್ goa kannadathi ಅಂತ. ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು goa kannadathi ಅಂತ ಯಾಕೆ ಹೆಸರಿಟ್ಟಿದ್ದೀನಿ ಅಂದರೆ, ನಾನು ಕರ್ನಾಟಕದವಳು, ಕನ್ನಡ ಅಂದರೆ ತುಂಬ ಇಷ್ಟ. ನಾನು ಇವಾಗಿರೋದು ಗೋವಾದಲ್ಲಿ, ಗೋವಾದಲ್ಲೇ ನೆಲೆಸಿದ್ದೀನಿ. ಮತ್ತು ಗೋವಾ ಬಗ್ಗೆ ನಿಮಗೆ ಎಲ್ಲವನ್ನು ಕನ್ನಡದಲ್ಲಿ ತಿಳಿಸ್ಬೇಕಂತ ಆಸೆ ಇದೆ. ಅದ್ರ ಜೊತೆ ಗಾರ್ಡನ್, ನಮ್ಮ ಮನೆ ಲೈಫ್ ಸ್ಟೈಲ್, ನನ್ನ ಲೈಫ್ ಸ್ಟೈಲ್ ಎಲ್ಲನೂ ಇದರಲ್ಲಿ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಮಗಳ ಹೆಸರಿನಲ್ಲಿ ಈ ಯೂಟ್ಯೂಬ್ ಚಾನಲನ್ನು ಮಾಡಿದ್ದೀನಿ. ಗೋವಾದ ಬಗ್ಗೆ ಪ್ರತಿಯೊಂದು ದೇವಸ್ಥಾನ, ಬೀಚ್, ಕ್ಯಾಸಿನೋ ಇದೆಲ್ಲದ್ರ ಬಗ್ಗೆನೂ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಈಗಾಗಲೇ 59 ಶಾರ್ಟ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇದು ನನ್ನ ಫಸ್ಟ್ ವ್ಲಾಗು, ಅದಕ್ಕೋಸ್ಕರ ನಿಮ್ಮ ಲೈಕು, ನಿಮ್ಮ ಸಪೋರ್ಟ್ ನನಗೆ ಬೇಕು. ಗೋವಾ ಅಂದರೆ ಖಾಲಿ ಬೀಚ್ ಅಲ್ಲ, ಇನ್ನೂ ತುಂಬ ನೋಡುವಂಥ ಸ್ಥಳಗಳಿದೆ, ಫ್ಯಾಮಿಲಿ ಜೊತೆ ಬರುವಂಥ ಸ್ಥಳಗಳಿದೆ, ಟೆಂಪಲ್ ಇದೆ, ಸೂಪರ್ ಆಗಿರೋ ಫ್ಯಾಮಿಲಿ ಜೊತೆ ಸುತ್ತಾಡ್ಬೋದು ಅಂತ ತುಂಬ ಪ್ಲೇಸ್ಗಳಿವೆ. ಅದ್ರ ಬಗ್ಗೆ ನಾನು ನಿಮ್ಗೆ ಹೆಚ್ಚಿನ ಮಾಹಿತಿ ಕೊಡ್ತೀನಿ ನನ್ನ ಮುಂದಿನ ವೀಡಿಯೋದಲ್ಲಿ. ಪ್ಲೀಸ್ ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.